Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Hi, hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ಬಿಡಿ ಆಯಿತಾ. ಹಾಗೆ ಇವತ್ತು ನಾನು ಸಂಜೆ ವ್ಲಾಗಿಂಗ್ ಶುರು ಮಾಡಿದ್ದೇನೆ. ಸಂಜೆ ವಾಕಿಂಗ್ ಹೋಗ್ತಾ ಇದ್ದೇನೆ ನಮ್ಮನೆ ಹತ್ತಿರ ಲೇಔಟಲ್ಲಿ. ಯಾವಾಗಲೂ ಅವಾಗವಾಗ ತೋರಿಸ್ತೇನಲ್ವ, ನಮ್ಮನೆ ಹತ್ರ ಲೇಔಟ್ ಚೆನ್ನಾಗಿದೆ, ಗಿಡ ಮರಗಳಿವೆ ನೋಡಿ. ನವಿಲು ಹೋಗ್ತಾ ಇದೆ ನೋಡಿದ್ರಾ? ಹಾಗೆ ತುಂಬ ನವಿಲುಗಳು ಕೂಡ ಸಿಗತ್ತೆ, ರೋಡಿಂದ ಆಚೆ ಈಚೆ ಓಡಾಡ್ತಾ ಇರ್ತವೆ. ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಬರ್ತೇನೆ ನೋಡಿ. ಇಲ್ಲೊಂದು ದೊಡ್ಡ ಮನೆ ರೆಡಿಯಾಗಿದೆ ಅಲ್ವಾ, ಎಷ್ಟು ದೊಡ್ಡ ಬಂಗ್ಲೋ ನೋಡಿ. ಹಾಗೆ ತುಂಬ ಮನೆಗಳೆಲ್ಲ ರೆಡಿ ಆಗ್ತಿವೆ. ಮಧ್ಯೆ ಮಧ್ಯೆ ಹುಲ್ಲಲ್ಲಿ ನವಿಲುಗಳು ನೋಡಿ ಓಡಾಡ್ಕೊಂಡಿರ್ತವೆ, ಚೆನ್ನಾಗಿರುತ್ತೆ ನೋಡೋಕ್ಕೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she
ನಾನೇನು ಡೈಲಿ ವಾಕಿಂಗ್ ಬರಲ್ಲ ಇಲ್ಲಿ, ಎಲ್ಲಾದ್ರೊಮ್ಮೆ ಬರ್ತೇನೆ. ತುಂಬ ಬೇಸರ ಆಗುವಾಗ, ಬೋರ್ ಆಗುವಾಗ ಹೀಗೆ ವಾಕಿಂಗ್ ಬಂದುಬಿಡೋದು. ಹಾಗೆ ಸ್ವಲ್ಪ ಗಿಡ ಮರ ನೋಡಿಕೊಂಡು, ನವಿಲುಗಳನ್ನೆಲ್ಲ ನೋಡಿಕೊಂಡು ಖುಷಿಯಾಗುತ್ತೆ mind.
Now the morning is the afternoon. We lay awake in bed. The glass
ನೋಡಿ, ಈಗೆಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ ಅಲ್ವಾ. ಈ ಅಂದ ಚಂದ ಎಲ್ಲ ಹೊರಟೋಗಿದೆ ಈ ಲೇಔಟಿಂದು. ಮೊದಲಂತೂ ಲೇಔಟ್ ಸ್ಟಾರ್ಟ್ ಆದಾಗ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೀಟ್ ಟಾರ್ ರೋಡ್ಗಳು, ಆಜು ಬಾಜು ಫುಲ್ ಗಿಡ ಮರಗಳಾಯ್ತಾ, ಹಸಿರು ಹಸಿರು. ವಾಕಿಂಗ್ ಮಾಡ್ತಾ ಹೋದರೆ ಮನೆಗೆ ಹೋಗೋಕ್ಕೆ ಮನಸ್ಸು ಬರ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಈಗೆಲ್ಲ ಕನ್ಸ್ಟ್ರಕ್ಷನ್ ನಡೆದ್ಬಿಟ್ಟು ಕಲ್ಲು ಮಣ್ಣು ಜಲ್ಲಿ ಸಿಮೆಂಟು ಅಂತ ಅರ್ಧಂಬರ್ಧ ಮನೆ. ಮನೆ ಕಟ್ಕೊಳ್ಳೋರಿಗೆ ಖುಷಿನೇ, ಮನೆ ಆಗ್ತಿದೆ ತಮ್ಮದು ಸ್ವಂತದ್ದು ಅಂತ. ಆದರೆ ನನಗೆ ಸ್ವಲ್ಪ ಅದೆಲ್ಲ ನೋಡೋದಕ್ಕೆ ಒಂಥರ ಅಂದರೆ ನನಗೆ ಗಿಡ ಮರಗಳೆಲ್ಲ ಹೋಗ್ತಿದೆ ಅಲ್ಲ ಅಂತಷ್ಟೇ ಬೇಸರ. ಮನೆ ಕಟ್ಕೋಬಾರ್ದು ಅಂತೇನಿಲ್ಲ, ಈ ಗಿಡ ಮರಗಳ ಚಂದ ಹೋಗುತ್ತಲ್ವ ಅಂತ, ರೋಡಿನ ಚಂದ. ಹಾಗೆ ಮುಂದೆ ಮುಂದೆ ಹೋಗ್ತಾ, ಅಲ್ಲಿ ನೋಡಿ ನೀರಿನ ಸೌಂಡ್ ಕೇಳ್ತಿರ್ಬೋದು. ಇಲ್ಲೊಬ್ರು ಅಣ್ಣ ಇದ್ದಾರೆ, ತುಂಬ ಗಿಡಗಳನ್ನೆಲ್ಲ ನೆಟ್ಟಿ ತುಂಬ ಆರೈಕೆ ಮಾಡ್ತಾರೆ. ಅವರನ್ನು ತೋರಿಸ್ತೇನೆ ಬನ್ನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
ಇವರ ಹೆಸರು ಹೇಳೋಕ್ಕೆ ಪರ್ಮಿಷನ್ ಇಲ್ಲ ನನಗೆ, ಆದರೆ ಗೊತ್ತಿರೋರಿಗೆ ಗೊತ್ತೇ ಇರುತ್ತಲ್ವ ಎಷ್ಟಂದರೂ. ಹಾಗೆ ಇವರೇ ಮೇನ್ ಪರ್ಸನ್ನು. ಈ ಲೇಔಟು ಚೆನ್ನಾಗಿ ರೆಡಿ ಮಾಡಿದ್ದೇ ಇವರು. ಇವರೊಬ್ಬರೇ ಮನುಷ್ಯ, ಎಲ್ಲ ಕೆಲಸದವರನ್ನು ಹಿಡ್ಕೊಂಡು, ಅಂದರೆ ಇಲ್ಲಿಯ ಮ್ಯಾನೇಜರ್ ಇವರು, ಸೂಪರ್ವೈಸರು ಎಲ್ಲನೂ ಕೂಡ ಈ ಲೇಔಟಿನ ಹುಲಿ ಅಂತ ಹೇಳ್ಬೋದು. ಯಾಕಂದರೆ ಕೆಲಸದವರನ್ನೆಲ್ಲ ಒಂದು ಬಗ್ಗಿಸಿ ಕೆಲಸ ಮಾಡಿಸೋದುಂಟಲ್ಲ, ತುಂಬ ಕಷ್ಟಕರವಾದ ಕೆಲಸ, ಎಲ್ರಿಗೂ ಕೂಡ ಗೊತ್ತೇ ಇದೆ. ಯಾಕಂದರೆ ಎಲ್ಲ ಕೆಲಸದವರು ಒಂದೇ ಲೆಕ್ಕದಲ್ಲಿ ಕೆಲಸ ಮಾಡಲ್ಲ ಅಲ್ಲ, ಕೆಲವರು ಮಾಡೋದಿಲ್ಲ, ಕೆಲವರು ಕೆಲಸ ಮಾಡ್ತಾರೆ. ಹಾಗೆ ತುಂಬ ಕಷ್ಟದ ಕೆಲಸ ಒಂದು ಲೇಔಟನ್ನು ರೆಡಿ ಮಾಡೋದು. ಈ ಇಡೀ ಲೇಔಟು ಮೊದಲಿಂದ ನಾನು ನೋಡ್ತಿದ್ದೆ ಅಲ್ವಾ, ಸ್ಟಾರ್ಟಿಂಗಲ್ಲಿ ನಾನು ಮದುವೆಯಾಗಿ ಬರುವಾಗ ಏನಿರಲಿಲ್ಲ ಇಲ್ಲಿ, ಬರೀ ಬಲ್ಲೆ ಮಣ್ಣು, ಫುಲ್ಲು ಖಾಲಿ ಖಾಲಿ ಜಾಗ, ಎಕರೆಗಟ್ಟಲೆ ಜಾಗ. ಇದನ್ನು ಫುಲ್ಲು ರೆಡಿ ಮಾಡಿ ಒಂದು ಹಂತಕ್ಕೆ ತಂದಿದ್ದೇ ಇವರು. ಎಕರೆಗಟ್ಟಲೆ ಇರೋ ಜಾಗನ ಒಂದು ರೋಡ್ ಮಾಡಿಸಿ, ಒಂದು ಸೈಟ್ ಮಾಡಿಸಿ, ಒಂದು ಸೇಲಿಗೋಸ್ಕರ ರೆಡಿ ಮಾಡೋದು ಅಂದರೆ, ಇಡೀ ಲೇಔಟನ್ನು ರೆಡಿ ಮಾಡೋದಂದರೆ ಸುಲಭದ ಮಾತಲ್ಲ. ತುಂಬ ಕಷ್ಟ ಬೀಳ್ತಾರೆ ಪಾಪ, ಹಗಲು ರಾತ್ರಿ. ಹಾಗೆ ಅವರನ್ನು ಕೇಳ್ತಾ ಇದ್ದೆ, ಇದೆಲ್ಲ ಗಿಡಗಳನ್ನು ಹೊಸದಾಗಿ ನೆಟ್ಟಿದ್ದ, ಬಾಳೆ ಸಸಿಗಳಿಗೆಲ್ಲ ನೀರು ಹಾಕ್ತಿದ್ರಲ್ವ, ಅದೆಲ್ಲ ಹೊಸದಾಗಿ ನೆಟ್ಟಿದ್ದ ಅಣ್ಣ ಅಂತ ಕೇಳ್ತಾ ಇದ್ದೆ. ಹಾಗೆ ಹೌದು ಅಂತ ಹೇಳಿದರು. ಇದೆಲ್ಲ ತೋರಿಸ್ತಾ ಇದ್ದಾರೆ, ಇಲ್ಲಿಂದ ಇಲ್ಲಿ ಏನೆಲ್ಲ ಹಾಕಿದ್ದಾರೆ, ತರಕಾರಿಗಳನ್ನು ಕೂಡ ಹಾಕಿದ್ದಾರೆ. ತುಂಬ ಶ್ರಮ ಪಡ್ತಾರೆ. ಇವರಿಗೆ ಕ್ಯಾಮ್ರಾ ಮುಂದೆ ಬರೋದು ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಅವರು ಹೆಸರನ್ನು ಕೂಡ ಹೇಳೋದಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಆದರೂ ಕೂಡ ನಾನು ಸ್ವಲ್ಪ ಮಾಡಿಕೊಂಡೆ ವಿಡಿಯೋ, ರಿಕ್ವೆಸ್ಟ್ ಮಾಡಿ. ಹಾಗೆ ಒಳ್ಳೆ ವಿಷಯವನ್ನು ಒಳ್ಳೆ ಜನರ ಬಗ್ಗೆ ಹೇಳೋದಕ್ಕೆ ಯಾಕೆ ನಾವು ಹಿಂಜರಿಬೇಕಲ್ವ? ನಾನು ಕಂಡಂತೆ ನಾನು ಹೇಳ್ತಿರೋದು. ಹಾಗೆ ಮೊದಲೆಲ್ಲ ಹಿರಿಯರೆಲ್ಲ ಹೇಳ್ತಿದ್ರಲ್ವ, ತುಂಬ ಧೈರ್ಯವಂತರು, ತುಂಬ ಒಂದು ಹಾರ್ಡ್ ವರ್ಕ್ ಮಾಡಿ ಎಲ್ಲವನ್ನು ಒಂದು ಮ್ಯಾನೇಜ್ ಮಾಡೋರಿಗೆ ಹುಲಿ ಹುಲಿ ಥರ ಇದ್ದಾರೆ ಅಂತ. ಹಾಗೆ ಈ ಲೇಔಟಿನ ಹುಲಿ ಇವರು. ನಾನಂತವರಿಗೆಲ್ಲಾದರೂ ಕಂಡಾಗ ತಮಾಷೆ ಮಾಡ್ತೇನೆ, ನಮ್ಮ ಟೈಗರ್ ಅಣ್ಣ ಅಂತ. ಹಾಗೆ ನೋಡಿ, ಇಲ್ಲೆಲ್ಲ ಎಷ್ಟಕ್ಕೊಂದು ಹಳದಿ ಹಳದಿ ಹೂಗಳಾಗಿವೆ ನೋಡಿ, ಚಿಕ್ಕ ಚಿಕ್ಕ ಹೂಗಳು ತುಂಬ ಚೆನ್ನಾಗಿರುತ್ತೆ. ಫುಲ್ಲೆಲ್ಲ ಗಿಡಗಳಿವೆ, ಬಾಳೆ ಸಸಿಗಳು, ಗಿಡಗಳು, ಮರಗಳು. ಹಾಗೆ ನೋಡಿ, ಅದನ್ನು ಝೂಮ್ ಮಾಡಿ ತೋರಿಸ್ತೇನೆ. ಚಂದದ ಹೂಗಳಾಯ್ತಾ, ಹಳದಿ ಹಳದಿ ಇದು. ಹಾಗೆ ಆ ಅಣ್ಣ ಅಲ್ಲೆಲ್ಲ ಲೈಟ್ಗಳನ್ನು ಹಾಕಿ, ಸಂಜೆ ಆಗ್ತಾ ಇತ್ತಲ್ಲ, ಎಲ್ಲ ಕಡೆ ಲೇಔಟಲ್ಲಿ ಲೈಟೆಲ್ಲ ಆನ್ ಮಾಡಿ ಹೋಗ್ತಾ ಇದ್ದಾರೆ. ಹಾಗೆ ಅವರ ಇಡೀ ದಿನದ ಕೆಲಸ ಮುಗಿದ ಮೇಲೆ ಲೇಔಟಲ್ಲೆಲ್ಲ ಲೈಟ್ಗಳನ್ನೆಲ್ಲ ಆನ್ ಮಾಡಿಬಿಟ್ಟು ಹೋಗ್ತಾರೆ. ಹಾಗೆ ಬರ್ತೇನೆ ಮೇಡಮ್ ಅಂತ ಹೇಳಿ ಹೋದರು. ಇನ್ನು ನಾವು ಈ ಕಡೆ ಎಲ್ಲ ನೋಡ್ಕೊಂಡು ಬರೋಣ. ಎಲ್ಲೆಲ್ಲಿ ನೋಡಿ ಮನೆಗಳೆಲ್ಲ ದೊಡ್ಡ ದೊಡ್ಡ ಮನೆಗಳೆಲ್ಲ ಆಗಿವೆ, ಬೇರೆ ಬೇರೆ ಸಸಿಗಳು ಉಳಿದಿವೆ. ಆದರೆ ಇನ್ನೆಷ್ಟು ದಿನ ಈ ಸಸಿಗಳೆಲ್ಲ ಉಳಿತವೆ ಅಂತ ಗ್ಯಾರಂಟಿ ಇಲ್ಲ. ಈಗ ಏನೋ ಚೆನ್ನಾಗಿ ಕಾಣಿಸ್ತಿದೆ. ಮನೆಗಳು ಕಟ್ತಾ ಕಟ್ತಾ ಇದ್ದಂಗೆ ಸಿಮೆಂಟು, ಮಣ್ಣು, ಅದೇ ರಾಶಿಗಳೇ ಜಾಸ್ತಿ ಬಂದು ಬೀಳೋದು ಗ್ಯಾರಂಟಿ. ಈಗ ನನಗೆ ಅನಿಸ್ತಿದೆ, ಲೇಔಟ್ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಕೂಡ ಎದ್ದೆದ್ದು ಹೋಗಿ ವಾಕಿಂಗ್ ಮಾಡೋದೇ ಮಾಡೋದು ನಮ್ಮ ಕೇರಿಯವರೆಲ್ಲ. ನಾನು ಹೋಗ್ತಾನೇ ಇರಲಿಲ್ಲ, ಎಲ್ಲೋ ಹುಣ್ಣಿಮೆ ಅಮಾವಾಸ್ಯೆಗೆ ಅಂತ ಅಪರೂಪಕ್ಕೆಲ್ಲೋ ಹೋಗ್ತಿದ್ದೆ. ಈಗಲೂ ಕೂಡ ಹಾಗೆ ಆಗಿದೆ. ತುಂಬ ಬೇಸರ ಆಗುವಾಗ ಮಾತ್ರ ಹೋಗ್ತೇನೆ. ಮತ್ತೆ ಈಗ ಎಣಿಸ್ಲಿಕ್ಕೆ ಶುರುವಾಗಿದೆ, ಛೇ ನಾ ಬಂದುಬಿಡಬೇಕಿತ್ತು ಮೊದಲಿಂದ. ಮೊದಲಿರುವ ಗಿಡ ಮರಗಳು, ಪಕ್ಷಿಗಳು, ಹೂಗಳು ಯಾವುದು ಕೂಡ ಈಗಿಲ್ಲ. ಇನ್ನು ಇದು ಕೂಡ ಎಷ್ಟು ದಿನ ಯಾವ ಗ್ಯಾರಂಟಿ ಅಂತ ಅನ್ಸೋಕೆ ಶುರುವಾಗ್ಬಿಟ್ಟಿದೆ. ಹಾಗೇ ನೋಡ್ತಾ ನೋಡ್ತಾ ಎಲ್ಲ ಕಡೆ ಮನೆಗಳು ನೋಡಿ, ಎಷ್ಟು ದೊಡ್ಡ ದೊಡ್ಡ ಮನೆಗಳು, ನವಿಲುಗಳು, ಮನೆಗಳನ್ನೆಲ್ಲ ನೋಡ್ತಾ ನಾನು ಮನೆಗೆ ಹೊರಟೆ. ಅದಕ್ಕೆ ಹೇಳಿದ್ದು, ನನ್ನ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ಇವತ್ತಿರುವುದು ನಾಳೆ ಇರಲ್ಲ ಅಂತ. ಹಾಗೆ ಇವತ್ತಿಲ್ಲದ್ದು ನಾಳೆ ಕೂಡ ಬರ್ಬೋದು. ನೋಡಿ, ಮನೆಗಳೆಲ್ಲ ಇಲ್ಲ ಇಲ್ಲಿ, ಇನ್ನು ನಾಳೆ ಮನೆಗಳೆಲ್ಲ ರೆಡಿ ಆಗ್ಬೋದು. ಗಿಡಗಳೆಲ್ಲ ಇತ್ತು, ನಾಳೆ ಅವುಗಳೆಲ್ಲ ಇಲ್ಲದೆ ಹೋಗ್ಬೋದು. ಹಾಗೆ ಈಗ ಯಾರು ಜನಗಳಷ್ಟು ಕಾಣಿಸಲ್ಲ, ಕೂಲಾಗಿ ಕಾಮಾಗಿದೆ ಅಟ್ಮಾಸ್ಫಿಯರು. ಇನ್ನು ಸ್ವಲ್ಪ ಟೈಮ್ ನಂತರ ಇಲ್ಲಿ ಜಿಗಿ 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 ಜನ ಓಡಾಡೋದು, ಗಲಾಟೆ, ಗೌಜಿ ಎಲ್ಲ ಕೇಳ್ಬೋದು. ಈ ಪಕ್ಷಿಗಳೆಲ್ಲ ಹಾರಿಯೇ ಹೋಗ್ಬೋದು ಇಲ್ಲಿಂದ. ಮತ್ತು ಪಕ್ಷಿಗಳ ಕಲರವಕ್ಕಿಂತ ಮನುಷ್ಯರ ವಟವಟವೇ ಜಾಸ್ತಿ ಕೇಳ್ಬೋದು, ಗೌಜಿ ಗಲಾಟೆ ಅಲ್ವಾ. ಹಾಗೆ ಇರುವಷ್ಟು ದಿನ ಸ್ವಲ್ಪ ಆಗಾಗ ಹೋಗ್ತಿರ್ಬೇಕು ಅಂತ ಡಿಸೈಡ್ ಮಾಡಿಕೊಂಡು ಮನೆಗೆ ಹೊರಟೆ ನಾನು. ಹಾಗೆ ನಿಮಗೊಂದು ಹೇಳ, ನೀವು ಕೂಡ ನಿಮ್ಮ ಮನೆ ಹತ್ತಿರ ಒಳ್ಳೊಳ್ಳೆ ಗಿಡ ಮರಗಳು, ಒಳ್ಳೊಳ್ಳೆ ಪ್ಲೇಸ್ಗಳಿದ್ದರೆ, ಕೂಲ್ ಕಾಮಾಗಿ ಇರೋ ಪ್ಲೇಸ್ಗಳಿದ್ದರೆ ಆರಾಮಾಗಿ ಹೋಗ್ಕೊಂಡು ವಾಕಿಂಗೆಲ್ಲ ಮಾಡಿಕೊಂಡು ರಿಲ್ಯಾಕ್ಸಾಗಿ ಬಂದ್ಕೊಬಿಡಿ. ನೆಕ್ಸ್ಟ್ ಅದು ಸಿಗತ್ತೆ ಅಂತ ಗ್ಯಾರಂಟಿ ಇರಲ್ಲ ಅಲ್ವಾ? ಹಾಗೆ ಇವತ್ತಿನ ಪುಟ್ಟದಾದ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಾಗೆ ನನ್ನ ಪ್ರತಿಯೊಂದು ವೀಡಿಯೋದಲ್ಲೂ ಒಳ್ಳೊಳ್ಳೆ ಮೆಸೇಜನ್ನು, ಏನಾದರೂ ಒಂದು ಮೆಸೇಜನ್ನು ಕೊಡ್ತಾ ಇರ್ತೇನೆ. ಅದನ್ನೆಲ್ಲ ನೋಡಿಕೊಂಡು ನಿಮ್ಮ ಜೀವನದಲ್ಲೂ ಅಳವಡಿಸ್ಕೊಂಡು ನೀವು ಖುಷಿಯಾಗಿದ್ಬಿಡಿ, ಎಲ್ರಿಗೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ, ಓಕೆನಾ? So see you soon, take care, bye.
Our hearts beat to the city streets.